ಈಗಾಗಲೇ ನಾವು ಕದಡಿದ ಸಲಿಲಂ ತಿಳಿವಂದದೆ ಪದ್ಯದ ಹಿನ್ನೆಲೆಯನ್ನು ತಿಳ್ಕೊಂಡಿದ್ವಿ. ಈ ಅವಧಿಯಲ್ಲಿ ನಾವು ಕಾವ್ಯದ ವಿವರಣೆಯನ್ನು ತಿಳಿದುಕೊಳ್ಳೋಣ. ಕಾವ್ಯದ ಮೊದಲ ವಚನ ಅಥವಾ ಗದ್ಯದ ಸಾಲು ಹೀಗಿದೆ: ರಾವಣಂ ಧ್ರುವಮಂಡಲದಂತೆ ಚಲಿಸದೆ ಚಿತ್ತ ನಿರೋಧಂಗೈದು ದಿವ್ಯ ಮಂತ್ರದಿಂ ವಿದ್ಯೆಯಂ ಸಾಧಿಸುವುದು. ಅಂದರೆ ಈ ವಿದ್ಯಾದೇವತೆಯನ್ನು ಪ್ರತ್ಯಕ್ಷೀಕರಿಸಿಕೊಳ್ಳುವ ಸನ್ನಿವೇಶದಿಂದ ಕಾವ್ಯ ಆರಂಭವಾಗುವಂಥದ್ದು. ರಾವಣ ಈಗಾಗಲೇ ಹೇಳಿ ಹೇಳಿದ ಹಾಗೆ ಹೇಗೆ ತಪಸ್ಸುಗೈದ ಅಂತೇಳಿದ್ರೆ ಅದರ ವಿವರ ತಿಳಿಸುವಂಥದ್ದಿದು. ಅವನ ಏಕಾಗ್ರತೆಯಿಂದ ತಪಸ್ಸನ್ನು ಗೈದು ಯಾರು ಬಂದರೂ ಕೂಡ ಅವನಿಗೆ ಯಾರೇ ತೊಂದರೆ ಕೊಟ್ಟರೂ ಕೂಡ ವಿಚಲಿತನಾಗಲಿಲ್ಲ, ವಿಮುಖನಾಗಲಿಲ್ಲ. ಅಂಥ ದೃಢ ಮನಸ್ಸಿನಿಂದ ಏಕಾಗ್ರತೆಯಿಂದಲೇ ಇದ್ದದ್ರಿಂದಲೇ ಅವನಿಗೆ ಏನು ಅಂತ ಹೇಳಿದ್ರೆ ಬಹುರೂಪಿಣಿ ಅನ್ನುವಂಥದ್ದು ಒಲಿತದೆ. ಅದನ್ನು ಕವಿ ಅವನ ತಪಸ್ಸನ್ನು ಹೀಗೆ ಹೇಳಿದ್ದಾನೆ. ಧ್ರುವಮಂಡಲದಂತೆ ಅಂದರೆ ಧ್ರುವಮಂಡಲ ಅಂದರೆ ಆಕಾಶ, ಆಕಾಶದ ಮಂಡಲ ಹೇಗೆ ಶಾಶ್ವತವಾಗಿ ದೃಢವಾಗಿ ನೆಲೆಸಿದೆಯೋ ಅದೇ ರೀತಿಯಲ್ಲಿ ರಾವಣನ ಮನಸ್ಸು ಕೂಡ ಈ ಮಂಡಲದಂತೆ ಅಲುಗಾಡದೆ, ಚಲಿಸದೆ, ಅಂದರೆ ಚಂಚಲವಾಗದೆ, ಚಿತ್ತ ನಿರೋಧಂಗೈದು. ಚಿತ್ತ ಅಂತೇಳಿದ್ರೆ ಮನಸ್ಸು, ನಿರೋಧ ಅಂತೇಳಿದ್ರೆ ನಿಗ್ರಹಿಸೋದು. ಈ ಮನಸ್ಸನ್ನು ನಿಗ್ರಹಿಸಿಕೊಂಡು ದಿವ್ಯ ಮಂತ್ರದಿಂದ ವಿದ್ಯೆಯನ್ನು ಸಾಧಿಸಿದು ಸಾಧಿಸುವುದು ಸಾಧಿಸಿದ. ಈಗ ಆ ವಿದ್ಯಾದೇವತೆ ಪ್ರತ್ಯಕ್ಷಳಾಗಿದ್ದಾಳೆ. ಆಕೆ ಪ್ರತ್ಯಕ್ಷಳಾದ ಮೇಲೆ ಆ ಆಗುವುದನ್ನು ಕವಿ ವಿವರಿಸ್ತಾರೆ. ಅದುವೇ ಈ ಪದ್ಯ. ಮುಂದಿನ ಪದ್ಯ. ಪದ್ಯದ ಸಾಲುಗಳು ಹೀಗಿವೆ. ಪೊಸಗಾರ ಸಿಡಿಲ ಮಸಕಂ ಅಸಕಳೆದು ಕೃತಾಂತ ಜಿಹ್ವೆ ಪೊಡಕರಿಸುವ ಓಲ್ ಬೆಸಸು ಬೆಸಸು ಎಂದು ಕರಂ ಅರವಿಸಿ ಸನ್ನಿಧವಾಯ್ತು ವಿದ್ಯೆ ರಾವಣನ ಇದಿರೊಳ್. ಅಂದರೆ ಇಲ್ಲಿ ಮಸಕ ಅಂತೇಳಿದ್ರೆ ಆವೇಶ, ಅಸಕಳೆದು ಅಂತೇಳಿದ್ರೆ ಮೀರಿಸುವಂತ, ಪೊಡಕರಿಸು ಅಂತೇಳಿದ್ರೆ ಅಲ್ಲಾಡಿಸು ಅಂತೇಳಿ, ಕೃತಾಂತ ಜಿಹ್ವೆ ಅಂತೇಳಿದ್ರೆ ಯಮನ ನಾಲಗೆ. ಅಂದರೆ ಈ ಹೊಸಗಾರ ಸಿಡಿಲ, ಹೊಸಗಾರ ಅಂತ ಹೇಳಿದ್ರೆ ಮುಂಗಾರು, ಮುಂಗಾರು ಆರಂಭವಾಗುವಾಗ ಸಿಡಿಲು ಹೇಗೆ ಆರ್ಭಟಗಳಿಂದ ಆರಂಭವಾಗುತ್ತೋ ಹಾಗೆ ಮಳೆ ಆರಂಭವಾಗುವ ಆ ಕರ್ಕಶಗಳಿಂದ ಮುಂಗಾರು ಅನ್ನುವಂಥದ್ದು ಆರಂಭಿಸುತ್ತಲ್ಲ, ಅದೇ ರೀತಿಯಲ್ಲಿ ಇಲ್ಲಿ ಬಹುರೂಪಿಣಿ ಅನ್ನುವಂಥದ್ದು ಆ ಬಂದು ಬರುವಂಥದ್ದು ಹೇಗೆ ಅಂತ ಹೇಳಿದ್ರೆ, ಸಿಡಿಲಿನ ಆರ್ಭಟ ಹೇಗಿರ್ತದಲ್ಲ ಅಷ್ಟು ಆರ್ಭಟದಿಂದ ಆ ಆರ್ಭಟ ಕೇಳುವ ಹಾಗೆ, ಅಂದರೆ ಸಿಡಿಲಿನ ಆರ್ಭಟವನ್ನು ಮೀರಿಸುವ ಹಾಗೆ ಆ ವಿದ್ಯಾರೂಪಿಣಿ ಅನ್ನುವಂಥದ್ದು, ಆ ಬಹುರೂಪಿಣಿ ಅನ್ನುವಂಥದ್ದು ಬರುವಂಥದ್ದು. ಆ ಬಹುರೂಪಿಣಿ ಪ್ರತ್ಯಕ್ಷವಾಗಬೇಕಾದ್ರೆ ಎಷ್ಟು ದೊಡ್ಡ ಆರ್ಭಟ ಆಗ್ತದೆ ಅಂತ ಹೇಳಿದ್ರೆ ಅಷ್ಟು ಅದನ್ನೇ ವಿವರ ಈ ಈ ರೀತಿಯಾಗಿ ತಿಳಿಸಿರುವಂಥದ್ದು. ಅಂದರೆ ಮುಂಗಾರಿನ ಮಳೆಯ ಸಂದರ್ಭದಲ್ಲಿ ಹೇಗೆ ಭಯಂಕರವಾದ ಕರ್ಕಶವಾದ ಸಿಡಿಲು ಮಿಂಚುಗಳಿಂದ, ಗುಡುಗು ಮಿಂಚುಗಳಿಂದ ಇರ್ತದಲ್ಲ, ಆ ಶಬ್ದವನ್ನು ಮೀರಿಸುವ ರೀತಿಯಲ್ಲಿ ವಿದ್ಯಾದೇವತೆ ಪ್ರತ್ಯಕ್ಷಳಾದಳು, ಪ್ರತ್ಯಕ್ಷಗೊಂಡ್ಳು. ಪ್ರತ್ಯಕ್ಷಳಾಗಿ ಏನು ಮಾಡ್ತಾಳೆ ಅಂತ ಹೇಳಿದ್ರೆ, ಕೃತಾಂತ ಜಿಹ್ವೆ ಪೊಡಕರಿಸುವ ಓಲ್. ಹೇಗೆ ಈ ಕೃತಾಂತ ಜಿಹ್ವೆ ಜಿಹ್ವೆ ಅಂತಂದ್ರೆ ಯಮನ ನಾಲಿಗೆಯನ್ನ ಚಾಚಿ ಪೊಡಕರಿಸುವಂತಂದ್ರೆ ಹೇಳಿದ್ವಲ್ಲ, ಅಲ್ಲಾಡಿಸುವ ಹಾಗೆ, ನಾಲಿಗೆಯನ್ನು ಚಾಚಿ ಅಲ್ಲಾಡಿಸುವ ಹಾಗೆ ಆ ಬೆಸಸು ಬೆಸಸೆಂದು ನಾಲಿಗೆಯನ್ನು ಅಲ್ಲಾಡಿಸ್ತಾ ಹೇಳ್ತಾ ಇದ್ದಾಳೆ. ಬೆಸಸು ಅಂತ ಹೇಳಿದ್ರೆ ಆ ಕೆಲಸವೇನು, ಕರೆದ ಕಾರ್ಯ ಏನು, ಕಾರಣವೇನು. ಕರಮರ್ವಿಸಿ ಕೈಯನ್ನು ಚಾಚಿ ಏನ್ ಮಾಡ್ತಾ ಇದ್ದಾಳೆ ಅಂತಂದ್ರೆ ಆ ರಾವಣನ ಎದುರಿಗೆ ಸನ್ನಿಧ ಆಗ್ತಾ ಇದ್ದಾಳೆ ಬಹುರೂಪಿಣಿ ಅನ್ನುವಂಥದ್ದು. ಈ ಬಹುರೂಪಿಣಿ ಸನ್ನಿಧ ಆದ ಮೇಲೆ ಕೇಳ್ತಾಳೆ ಏನು ಅಂತ ಹೇಳಿ, ಆ ಈ ತರ ಕೇಳ್ತಾಳೆ, ಏನ್ ಕೆಲಸ ಅಂತೇಳಿ ಕೇಳಿದಾಗ ಆವಾಗ ಮುಂದಿನ ಪದ್ಯದ ಮುಂದಿನ ರೀತಿಯಲ್ಲಿ ಈ ಅದರ ವಿವರಣೆ ಇದೆ. ಏನು ಅಂತ ಹೇಳಿದ್ರೆ, ಅಂತೂ ಸನ್ನಿಹಿತೆಯಾಗಿ ಚಕ್ರಧರನಪ್ಪ ಲಕ್ಷ್ಮೀಧರನು ಚರಮದೇಹಧಾರಿಯಪ್ಪ ರಾಮಸ್ವಾಮಿಯು ಉಳಿಯಲ್ ಉಳಿದವರನ್ ಅಳಿ ಉಳಿಯಲ್ ಈಯನೇ ರಾವಣನ್ ಉಳಿದವರ್ ಅಳಿ ಎನಗೇವುದೆಂದು ವಿದ್ಯಾದೇವತೆಗೆ ಪೊಡಮಟ್ಟು ಶಾಂತಿ ಜೀವನ ಜಿನಭವನಮಂ ಮೂರು ಸುಳ್ ಬಲಗೊಂಡು ಬರ್ಪೆನ್ನ ಬರ್ಪೆನ್ನಗ ಅಂಗದಾದಿಗಳ್ ಪೊರಮಟ್ಟು ಹೋಗಿ ತಮ್ಮ ಬೀಡಂ ಪುಗುವುದು. ಇಲ್ಲಿ ಯಾವಾಗ ಆ ಬಹುರೂಪಿಣಿ ವಿದ್ಯೆ ಬಂದು ಈ ರೀತಿ ಯಮನ ನಾಲಿಗೆ ರೀತಿಯಲ್ಲಿ ನಾಲಿಗೆಯನ್ನು ಚಾಚಿ ಕರೆದ ಕೆಲಸ ಏನು ಅಂತೇಳಿ ಕೈಯನ್ನು ಚಾಚಿ ಕೇಳಿದ್ದು ಕೆಲಸ ಏನು ಅಂತೇಳಿ ಕೇಳಿದ ಮೇಲೆ ಹೇಳ್ತಾ ಇದ್ದಾಳೆ. ಮುಂದಿನದು ಏನಾಯಿತು ಅಂತ ಹೇಳಿದ್ರೆ ಆ ಅದರ ವಿವರ ಹೀಗಿದೆ. ಅಂತೂ ಸನ್ನಿಹಿತೆಯಾದ ಅಂದರೆ ಇಲ್ಲಿಗೆ ಆ ಈಗಾಗಲೇ ಹೇಳಿದ ಹಾಗೆ ಅಂಗದಾದಿಗಳು ಬಂದು ಗಲಾಟೆ ಮಾಡಿ ಹೋಗಿರ್ತಾರೆ ಅನ್ನುವಂಥದ್ದು ಅದರ ವಿವರ ಒಂದು ಕಡೆ ಆದರೆ, ಇಲ್ಲಿ ಆ ಬಂದಂತಹ ಪ್ರತ್ಯಕ್ಷಳಾದಂತಹ ಬಹುರೂಪಿಣಿ ಕೇಳ್ತಾ ಇದ್ದಾಳೆ ಏನು ಅಂತೇಳಿ, ಏನು ಬೇಕು ಅಂತ ಕೇಳಿದಾಗ ರಾವಣ ಹೇಳ್ತಾ ಇದ್ದಾನೆ, ಉತ್ತರಿಸ್ತಾ ಇದ್ದಾನೆ. ಅದಕ್ಕೆ ಪ್ರತಿಯಾಗಿ ಏನು ಅಂತ ಹೇಳಿದ್ರೆ ಚಕ್ರಧರನಪ್ಪ. ಚಕ್ರಧರನಪ್ಪ ಅಂತ ಹೇಳಿದ್ರೆ ಕೊನೆಯ ಸಾರಿ ಚಕ್ರವನ್ನ ಧರಿಸಿದವನು ಅಂತ ಅರ್ಥ. ಆ ಚಕ್ರವನ್ನು ಧರಿಸಿದವನು ಲಕ್ಷ್ಮೀಧರನ್ ಅಂದರೆ ಚಕ್ರವನ್ನು ಧರಿಸಿದವನು ಲಕ್ಷ್ಮಣ. ಚರಮ ದೇಹಧಾರಿಯಪ್ಪ ರಾಮಸ್ವಾಮಿ. ಆ ಚರಮ ದೇಹಧಾರಿ ಅಂತ ಹೇಳಿದ್ರೆ ಕೊನೆಯ ಜನ್ಮದಲ್ಲಿರುವವನು ಆ ರಾಮಸ್ವಾಮಿ, ರಾಮನನ್ನ ಅಳಿ ಅವರನ್ನ ಕೊಲ್ಲಬೇಕು ಅಂತ ಹೇಳ್ತಾ ಇದ್ದಾನೆ. ಆದರೆ ಅದಕ್ಕೆ ಆ ಉತ್ತರವಾಗಿ ವಿದ್ಯಾದೇವತೆ ಹೇಳ್ತಾ ಇದ್ದಾಳೆ ಬಹುರೂಪಿಣಿ, ಈ ಚರಮ ದೇಹಧಾರಿಯಾದ ರಾಮನನ್ನ, ಚಕ್ರಧರನಾದ ಲಕ್ಷ್ಮಣನನ್ನ, ಈ ಇಬ್ಬರನ್ನ ಉಳಿದು ಬೇರೆಯವರನ್ನ ಯಾರಾದರೂ ಸಾಯಿಸಬೇಕಾ ಅಥವಾ ಬೇರೆಯವರನ್ನ ನಾಶಗೊಳಿಸಬೇಕಾ ಹೇಳು ಅಂತೇಳಿ ಕೇಳುವಂಥದ್ದು. ಆದರೆ ಅದಕ್ಕೆ ಮತ್ತೆ ಉತ್ತರಿಸ್ತಾ ಇದ್ದಾನೆ ರಾವಣ, ನನಗೆ ಬೇಕಾಗಿರುವಂಥದ್ದು ಇವರಿಬ್ಬರ ಪ್ರಾಣ, ಇವರನ್ನು ಉಳಿದು ಅಳಿ ಉಳಿದವರ ಅಳಿವು ನನಗೇನು ಕೊಡುತ್ತದೆ, ಬೇರೆಯವರ ಸಾವು ನೋವು ನನಗೆ ಬೇಕಾಗಿಲ್ಲ ಅನ್ನುವಂಥದ್ದು ಈ ರಾವಣ ಹೇಳ್ತಾ ಇದ್ದಾನೆ. ಅದಕ್ಕಾಗಿ ರಾವಣನ್ ಉಳಿದವರು ಎನಗೇವುದೆಂದು, ಉಳಿದವರ ಅಳಿವು ನನಗೆ ಬೇಕಾಗಿಲ್ಲ ಅಂಥೇಳಿ ಆ ವಿದ್ಯಾದೇವತೆಗೆ ಪೊಡಮಟ್ಟು ಅಂದರೆ ಆ ವಿದ್ಯಾದೇವತೆಯನ್ನು ನಮಸ್ಕಾರ ಮಾಡಿ ಜಿನಭವನಂ, ಆ ಶಾಂತಿ ಜೀವನ ಭವನ ಬನ ಜಿನ ಭವನವನ್ನು ಮೂರು ಸುತ್ತು ಬಲಗೊಂಡು ಸುತ್ತು ಹಾಕಿ ಬರ್ಪೆನ್ನಗಂ ಬರಬೇಕಾದ್ರೆ ನಾ ಈಗಾಗಲೇ ಹೇಳಿದಾಗೆ ಇತ್ತ ಆ ಎಲ್ಲವನ್ನ ನಾಶ ಮಾಡಿ ಅಂಗದಾದಿಗಳು ಹೋಗಿರುವಂಥದ್ದು, ಪೊರಮಟ್ಟು ಹೋಗಿ ತಮ್ಮ ಬೀಡಂ ಪೋಗುವುದು, ತಮ್ಮ ಬೀಡನ್ನು ಸೇರಿರುವಂಥದ್ದು. ಈಗಿರಬೇಕಾದ್ರೆ ಮುಂದೇನಾಗುತ್ತದೆ? ಈ ಎಲ್ಲರೂ ದುಃಖಿಸ್ತಿದ್ದಾರೆ, ಯಾಕೆ ಏನು ಎತ್ತ ಅನ್ನುವಂಥದ್ದು ಆ ಮುಂದಿನ ಪದ್ಯದಲ್ಲಿರುವಂಥದ್ದು. ಇತ್ತ ದಶಾನನು ನಿಜ ವಧೂಜನಮಂ ಕೊರಚಾಡಿ ಕಾಡಿದೆ ಉದ್ವೃತ್ತ ವಿರೋಧಿ ಖೇಚರರನ್ನಿಕ್ಕುವ ಬಲ್ಮುಳಿಸಿಂದೆ ಬಂದ ಬಂದು ಪೊಯ್ವೆತ್ತ ಇಭವೈರಿಯಂತೆ ಒದರಿ ಕೆಂಗರೆ ಮೂಡಿದ ಭೃಂಗಮಾಲೆ ನೀಳ್ದೆತ್ತನೆ ನೋಡಿದಂ ಮಯತನೂಜೆಯ ಬಾಡಿದ ವಕ್ತ್ರ ಪದ್ಮಮಂ. ಇತ ದಶಾನನಂ ಅಂತ ಹೇಳಿದ್ರೆ ರಾವಣ, ದಶ ಅಂತಂದ್ರೆ ಹತ್ತು, ಆನನ ಅಂತಂದ್ರೆ ಮುಖಗಳು, ನಿಜ ವಧೂಜನ, ವಧೂಜನ ಅಂತ ಹೇಳಿದ್ರೆ ಆ ಅಂತಃಪುರದ ಸ್ತ್ರೀಯರು, ಕೊರಚಾಡಿ ಅವರನ್ನ ನಿಂದಿಸಿ, ಕಾಡಿದ ಅಂದ್ರೆ ತೊಂದರೆ ಕೊಟ್ಟ, ಉದ್ವೃತ್ತ ವಿರೋಧಿ ಸೊಕ್ಕಿನಿನ ಸೊಕ್ಕಿನ ಸೊಕ್ಕಿನಿಂದ ವಿರೋಧಿ, ಯಾರಲ್ಲಿ ವಿರೋಧಿ, ಯಾರಿಗೆ ವಿರೋಧಿ ಅಂತ ಹೇಳಿದ್ರೆ ಈ ಉದ್ವೃತ್ತ ವಿರೋಧಿ ಖೇಚರರನ್ನಿಕ್ಕುವ ಆ ರಾವಣನ ವಿರೋಧಿಗಳಾದ ಖೇಚರರು ಅಂತಂದ್ರೆ ಅಂಗದ ಹನುಮಂತ ಇತ್ಯಾದಿ ಆ ಖೇಚರರು ಅವರನ್ನ ಸದೆ ಬಡಿಯುವ ಬಲ್ಮುಳಿಸುಂದೆ, ಬಲ್ಮುಳಿ ಮುಳಿಯುವ ಅಂತ ಹೇಳಿದ್ರೆ ಕೋಪದಿಂದ ಅವರ ಮೇಲೆ ಮುನಿಸಿಕೊಂಡು ಪೊಯ್ವೆತ್ತ ಇಬವೈರಿಯಂತೆ, ಪೊಯ್ವೆತ್ತ ಅಂತ ಹೇಳಿದ್ರೆ ಪೊಯ್ ಅಂತಂದ್ರೆ ಏಟು, ಎತ್ತ ಎತ್ತಿದ ಏಟು ತಿಂದ ಅಥವಾ ಗಾಯಗೊಂಡ, ಇಭ ವೈರಿ, ಇಭ ಅಂತಂದ್ರೆ ಆನೆ, ಆನೆಯ ವೈರಿ ಸಿಂಹ, ಈ ಸಿಂಹದ ಹಾಗೆ ಕೆಂಗರೆ ಮೂಡಿದ ಭೃಂಗಮಾಲೆಯಂ ನೀಳ್ದೆತ್ತನೆ ನೋಡಿದಂ. ಈ ಒಂದು ರೀತಿ ಕೆಂಗರೆ ಮೂಡಿದ ಅಂದರೆ ಕೆಂಪಾದ ಗರಿಗಳನ್ನು ಒಳಗೊಂಡುವ ಒಳಗೊಂಡ ಕಣ್ಣಿನ ಮೂಲಕ ರಾವಣನ ನೋಟ ಹೇಗಿತ್ತು ಅಂತ ಹೇಳಿದ್ರೆ ಒಂದು ರೀತಿ ಆ ಕೆಂಗರೆ ಮೂಡಿದ ಕೆಂಪಾದ ಗರಿಗಳನ್ನು ಹೊಂದಿರುವಂತಹ ಕಣ್ಣು ಕೆಂಪಗಾಗಿದೆ. ಆ ಕಣ್ಣುಗಳಿಂದ ಸಿಟ್ಟಿನಿಂದ ನೋಡ್ತಾ ಇದ್ದಾನೆ. ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಮಯತನುಜೆಯ ಬಾಡಿದ ವಕ್ತ್ರ ಪದ್ಮము, ಅದೇ ಆ ಕೆಂಗರೆ ಮೂಡಿದ ಕಣ್ಣುಗಳಿಂದಲೇ ಆ ತನುಜೆ, ಮಯತನುಜೆ ಅಂತಂದ್ರೆ ಮಂಡೋದರಿ, ಆ ಮಂಡೋದರಿಯನ್ನ ಆಕೆಯ ಬಾಡಿದ ವಕ್ತ್ರ ಪದ್ಮ, ವಕ್ತ್ರ ಅಂತ ಹೇಳಿದ್ರೆ ಮುಖ, ಪದ್ಮ ಅಂತ ಹೇಳಿದ್ರೆ ಕಮಲ, ಆ ಮುಖ ಕಮಲವನ್ನ ಯಾರು ನೋಡಿದ್ರು ಅಂತ ಹೇಳಿದ್ರೆ ರಾವಣ ನೋಡಿದನಂತೆ. ಈಗಾಗಲೇ ಹೇಳಿದ ಹಾಗೆ ಅಂಗದಾದಿಗಳೆಲ್ಲ ಬಂದು ಅವರನ್ನು ನಾಶ ಮಾಡಿ ಕೊರಚಾಡಿ ಕಾಡಿ ಹೋಗಿರ್ತಾರಲ್ಲ, ಅದರ ಪರಿಣಾಮವಾಗಿ ಈ ಥರದ್ದೆಲ್ಲ ನಡೆದಿರುವಂಥದ್ದು. ಅವರನ್ನು ನೋಡಿ ಪ್ರತಿಕ್ರಿಯೆ ರಾವಣಂದು ಹೀಗಿದೆ. ಅವರ ಮೇಲೆ ಒಂದು ರೀತಿ ಈ ಏಟು ತಿಂದ ಆ ಸಿಂಹದ ವೈರಿಯಾದಂಥ ಆನೆಯ ರೀತಿಯಲ್ಲಿ ಇವನ ಪರಿಸ್ಥಿತಿಯಾಗಿದೆ. ಅದನ್ನು ನೋಡಿ ಆ ವ ಆನೆಯ ವೈರಿಯಂತೆ ಸಿಂಹದಂತೆ ಕೊರಚಾಡಿ ಆರ್ಭಟಿಸಿದ ಮೇಲೆ ಏನಾಗ್ತದೆ ಅಂತ ಹೇಳಿದ್ರೆ, ಅಂತ ಆಕೆ ವರಸು ಸಮಸ್ತ ಅಂತಃಪುರಮಂ ನೋಡಿ ನಿಮಗಿನಿತು ಭಂಗಮಂ ಮಾಡಿದ ಅಂಗದಾದಿಗಳಂ ಭ್ರೂಭಂಗ ಮಾತ್ರದೊಳೆ ಸೆರೆಗೈದು ತಂದು ನಿಮ್ಮ ಮುಂದೆ ಬಹುಪ್ರಕಾರದಿಂ ಪರಿಭವಿಸಿದ ಪರಿಭವಿಸಿದನಪ್ಪನೆಂದು ಸಂತೈಸಿ ಶಾಂತಿ ಜಿನಭವನದೊಳ್ ಮಹಾಪೂಜೆಯಂ ಮಾಡಿಸಿ ನಿರ್ವರ್ತಿತ ನಿಯಮನ್ ಅಮೃತಾಹಾರಮನ್ ಆರೋಗಿಸಿ ತದನಂತರ ಬಹುರೂಪಿಣಿ ವಿದ್ಯಾಪ್ರಭಾವಮಂ ಪರೀಕ್ಷಿಸಿ ಪ್ರಮೋದ ಮುದಿತ ಹೃದಯನಾಗಿ. ಇಲ್ಲೇನಾಯಿತು ಅಂತ ಹೇಳಿದ್ರೆ, ಅಂತಾಕೆ ಬರೆಸು ಅಂದರೆ ಈ ಆ ರೀತಿಯಲ್ಲಿ, ಅಂತ ಆಕೆ ವರಸು ಅಂತಂದರೆ ಆ ರೀತಿಯಲ್ಲಿ ಆಕೆಯನ್ನು ಒಳಗೊಂಡಂತೆ, ಆಕೆ ವರಸು, ಆಕೆ ಯಾರು ಅಂತ ಹೇಳಿದ್ರೆ ಮಯತನೂಜೆಯನ್ನು ಒಳಗೊಂಡಂತೆ, ಮಂಡೋದರಿಯನ್ನು ಒಳಗೊಂಡಂತೆ, ಅಂತಃಪುರಮಂ ನೋಡಿ, ಎಲ್ಲವನ್ನ ನೋಡಿ, ನಿಮಗಿನಿತು ಭಂಗಮಂ ಮಾಡಿದರೆ ಮಾಡಿದ, ನಿಮಗೆ ಈ ರೀತಿಯಾಗಿ ತೊಂದರೆಯನ್ನು, ಭಂಗಮಂ ಅಂತಂದರೆ ತೊಂದರೆಯನ್ನು ಮಾಡಿದಂಥ ಅಂಗದಾದಿಗಳನ್ನು ಭ್ರೂಭಂಗ ಮಾತ್ರದೊಳೆ, ಕೇವಲ ಅವರನ್ನು ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ಭ್ರೂಭಂಗ ಅಂತ ಹೇಳಿದ್ರೆ ಕಣ್ಣಿನ ಹುಬ್ಬು, ಈ ಕಣ್ಣಿನ ಹುಬ್ಬುಗಳಲ್ಲೇ ಅವರನ್ನು ಸೆರೆಗೈದು ಅಂದರೆ ಸೆರೆಯಲ್ಲಿ ಹಿಡಿದು ತರ್ತೇನೆ, ತಂದು ನಿಮ್ಮ ಮುಂದೆ ಬಹುಪ್ರಕಾರದಿಂ ಬಹಳ ಬೇರೆ ಬೇರೆ ರೀತಿಯಲ್ಲಿ ಪರುಬ ಪರಿಭವಿಸಿದಪ್ಪನೆಂದು ಅವರನ್ನು ಅವಿಮ ಅವಮಾನ ಮಾಡ್ತೇನೆ, ಅವಮಾನಿಸ್ತೇನೆ ಅಂತೇಳಿ ಆ ಹೆಂಡತಿಯನ್ನೊಳಗೊಂಡು ಇತರರನ್ನು ಸಂತೈಸ್ತಾ ಇದ್ದಾನೆ, ಅಂದರೆ ಸಮಾಧಾನಿಸ್ತಾ ಇದ್ದಾನೆ. ಸಮಾಧಾನಿಸಿ ಶಾಂತಿ ಭವನದೊಳ್ ಮಹಾಪೂಜೆಯನ್ನು ಮಾಡಿಸಿ, ಈಗ ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಆ ಶಾಂತಿ ಭವನದಲ್ಲಿ ಮಹಾಪೂಜೆಯನ್ನು ಮಾಡಿಸ್ತಾ ಇದ್ದಾನೆ. ಯಾಕೆ ಅಂತ ಹೇಳಿದ್ರೆ ಬಹುರೂಪಿಣಿ ಒಲಿದಿದ್ದಾಳಲ್ಲ, ಆದ ಕಾರಣಕ್ಕಾಗಿ ಆ ಅದರ ಖುಷಿಗಾಗಿ ಶಾಂತಿ ಭವನದಲ್ಲಿ ಪೂಜೆಯನ್ನು ಮಾಡಿಸಿ ನಿರ್ವರ್ತಿತ ನಿಯಮಮನ್ ನಿಯಮನ್ ಅಮೃತಾಹಾರೋ ಮನ್ ಆರೋಗಿಸಿ. ನಿರ್ವರ್ತಿತ ಅಂತಂದರೆ ಈ ಬೇರೆ ಬೇರೆ ರೀತಿಯಲ್ಲಿ ಸ್ವಲ್ಪ ಪಾಸ್ ಮಾಡಿ.
ನಿಯಮ ಅಂತ ಹೇಳಿದ್ರೆ ಈ ನಿಯಮಬದ್ಧವಾಗಿ ಆಚರಣೆ ಮಾಡಿ ಅಮೃತಾಹಾರವನ್ನು, ಅಮೃತವನ್ನು, ಆಹಾರವನ್ನು ಆರೋಗಿಸಿ ಸ್ವೀಕರಿಸಿ ತದನಂತರ ಬಹುರೂಪಿಣಿ ವಿದ್ಯಾಪ್ರಭಾಮು ಪರೀಕ್ಷಿಸಿ, ಆಮೇಲೆ ಆ ಬಹುರೂಪಿಣಿ ಒಲಿದಿದ್ದಾಳ ಆಕೆಯನ್ನು ಪರೀಕ್ಷೆ ಮಾಡಬೇಕು ಅಂಥೇಳಿ ಪರೀಕ್ಷಿಸಿ ಪ್ರಮೋದ ಮುದಿತ ಹೃದಯನಾಗಿ, ಪ್ರಮೋದ ಮುದಿತ ಅಂತ ಹೇಳಿದ್ರೆ ಅವನಿಗೆ ಒಂದು ರೀತಿ ಸಂತೋಷದ ಸಂತೋಷವನ್ನು ಒಳಗೊಂಡಂತಹ ಹೃದಯವನ್ನು ಆಗಿ ಅವನಿಗೆ ಸಂತೋಷ ಆಗಿದೆ. ಸಂ ಆ ಸಂತೋಷದಲ್ಲಿ ಮುಂದೆ ಏನಾಗ್ತದೆ ಅನ್ನುವಂಥದ್ದು ಮುಂದಿನ ಪದ್ಯದಲ್ಲಿ. ಸಮಧಿಕರಾರ್ ಜಗತ್ರಯದೊಳ್ ಇನ್ನೆನಗೆ ಎನಗೆ ಇನ್ನುಳಿದರ್ ಇರ್ಚುವನ್ ರಾರ್ ಸಮರದೊಳ್ ಎಂದು. ಇನ್ನೊಳ್ ಸಮಧಿಕರಾರ್ ಜಗತ್ರಯದೊಳ್ ಇನ್ನೆನಗೆ ಇನ್ ಉಳಿದವರ್ ಇರ್ಚುವನ್ನರಾರ್ ಸಮರದೊಳ್ ಎಂದು ತನ್ನ ಭುಜ ದಂಡಮನ್ ಈಕ್ಷಿಸಿ ಜಾನಕಿ ಮುಖಾಬ್ಜಮನ್ ಅವಲೋಕಿಸಲ್ ಕರಮೆ ಕಾತರನಾಗಿ ವಿಯಚ್ಚರಾಧಿಪಂ ಪ್ರಮದವನಕ್ಕೆ ಬಂದನ್ ಅರಲಂಬುಗಳಿಲ್ಲದ ಕಾಮನ ನೆಂಬನಂ. ಇಲ್ಲಿ ಸಮಧಿಕರಾರ್ ಅಂತ ಹೇಳಿದ್ರೆ ಸರಿಸಾಟಿ, ನನಗೆ ಸರಿಸಾಟಿ ಯಾರು? ಜಗತ್ರಯದೊಳ್, ಈ ಮೂರೂ ಲೋಕದಲ್ಲಿ ಜಗತ್ರಯ, ತ್ರಯ ಮೂರು ಜಗತ್ತು, ಈ ಮೂರೂ ಲೋಕದಲ್ಲಿ ಎನಗೆ ಇನ್ನೆನಗೆ ಎನ್ನಳ್ ಇದಿರ್ಚುವನ್ನರಾರ್, ನನ್ನನ್ನು ಎದುರಿಸುವವರು ಯಾರೂ ಇಲ್ಲ ಸಮರದೊಳು ಯುದ್ಧದಲ್ಲಿ. ತನ್ನ ಭುಜದಂಡಮನ್ ಈಕ್ಷಿಸಿ, ಈಗ ಈ ಜಗತ್ತಿನಲ್ಲಿ ನನ್ನನ್ನು ಸೋಲಿಸುವವರು ಯುದ್ಧ ಮಾಡಿ ಗೆಲ್ಲಲು ಯಾರೂ ಇಲ್ಲ ಅಂಥೇಳಿ ತನ್ನ ಆ ಭುಜದಂಡವನ್ನು ಅಂದರೆ ತನ್ನ ಆ ತೋಳ್ಬಲವನ್ನು ನೋಡ್ಕೊಳ್ತಾ ಇದ್ದಾನೆ. ಆ ತೋಳ ಒಂದು ಬಾರಿ ವೀಕ್ಷಣೆ ಮಾಡಿ ಜಾನಕಿ ಮುಖಾಬ್ಜ ಅಂದರೆ ಆ ಜಾನ ಅಬ್ಜ ಅಂತಂದರೆ ಕಮಲ, ಜಾನಕಿ ಸೀತೆ, ಆ ಸೀತೆಯ ಕಮಲದಂಥ ಮುಖವನ್ನು ನೆನಪಿಗೆ ಮಾಡಿಕೊಳ್ತಾ ಇದ್ದಾನೆ. ಅವಲೋಕಿಸಲ್ ನೆನಪು ಮಾಡಿಕೊಂಡು ಕರಮೆ ಕಾತರನಾಗಿ, ಮೊದಲೇ ಹತ್ತು ತಲೆಯ ರಾವಣ ಅಂತ ಓದಿದ್ದೀವಿ, ತಿಳಿದಿದ್ದೀವಿ. ಆ ಹತ್ತು ತಲೆಯಲ್ಲಿ ಅವನ ಆಲೋಚನೆ ನೋಡಿ, ಒಂದು ಕಡೆ ಒಂದು ರೀತಿ ಸೊಕ್ಕಿನ ಮಾತುಗಳು ಬಂದಿದ್ದಾವೆ, ಅದರ ಜೊತೆಗೆ ಈಗ ತನ್ನ ಮನಸ್ಸು ಮತ್ತೆ ಒಂದು ಕಡೆ ಏನಾಗ್ಬಿಡ್ತು ಅಂತಂದರೆ ಚಿತ್ತ ಚಂಚಲವಾಗಿಬಿಡ್ತು. ಅವನ ಮನಸ್ಸು ಹೇಗೆ ಚಂಚಲವಾಯಿತು ಅಂತ ಹೇಳಿದ್ರೆ, ಒಂದು ಕಡೆ ನಾವು ನೋಡ್ತೇವೆ ಏನು ಅಂತ ಹೇಳಿದ್ರೆ, ಅವನಿಗೆ ಆ ರೂಪವತಿ ಜಾನಕಿ ಕಣ್ಬಲದೊಳಿರೆ ಪದ್ಮಪತ್ರದ ಜಲಬಿಂದುವಿನಂತೆ ಚರಿತ ಮಾದುದು ಚಿತ್ತಂ. ಅಂದರೆ ಈ ತಾವರೆ ಎಲೆ ಎಲೆ ಎಲೆಯ ಮೇಲೆ ನೀರು ಅದಕ್ಕೆ ಅಂಟಿಯೂ ಅಂಟಿಕೊಳ್ಳದ ಹಾಗೆ ಹೇಗೆ ಚಂಚಲವಾಗ್ತದಲ್ಲ, ಆ ರೀತಿಯಲ್ಲಿ ಇವನ ಮನಸ್ಸು ಅನ್ನುವಂಥದ್ದು ಒಂದು ಕ್ಷಣಕ್ಕೆ ಚಂಚಲ ಆಗಿಬಿಡ್ತು. ಆ ಕಾರಣಕ್ಕಾಗಿ ಆ ಆಕೆಯನ್ನು ಆಕೆಯ ಮನಸ್ಸು ಅವನ ಮನಸ್ಸಿನಲ್ಲಿ ಆಕೆಯ ಮುಖವನ್ನು ಅವಲೋಕಿಸಿದ ತಕ್ಷಣ ಆಲೋಚನೆ ಮಾಡಿ ಕರಮೆ ಕಾತರನಾಗಿ ವಿಶೇಷವಾಗಿ ಆ ಒಂದು ತವಕದ ಆ ತವಕದಲ್ಲಿ ಈ ವಿಯಚ್ಚರಾಧಿಪತಿ ಅಂದರೆ, ವಿಯಚ್ಚರ ಅಂತಂದರೆ ರಾಕ್ಷಸ, ರಾಕ್ಷಸರ ಅಧಿಪತಿ ರಾವಣ, ಅವನು
ಆ ಕ್ಷಣಕ್ಕೆ ಎಲ್ಲಿಗೆ ಬರ್ತಾನೆ ಅಂತ ಹೇಳಿದ್ರೆ ಪ್ರಮದವನಕ್ಕೆ ಬಂದನ್ ಅರಲಂಬುಗಳಿಲ್ಲದ ಕಾಮನನಂತೆ. ಅರಲಂಬು ಅಂತ ಹೇಳಿದ್ರೆ ಈ ಬಿಲ್ಲು ಬಾಣಗಳಿಲ್ಲದ, ಹೂಬಾಣಗಳಿಲ್ಲದ ಕಾಮನನಂತೆ, ಮನ್ಮಥನಂತೆ ಅವನು ಆ ಪ್ರಮದವನಕ್ಕೆ ಬರ್ತಾನೆ. ಯಾತಕ್ಕಾಗಿ ಅಂತ ಹೇಳಿದ್ರೆ ಸೀತೆಯ ಒಂದು ಕ್ಷಣಕ್ಕೆ ನೆನಪಾಗಿದೆ. ಆ ಸೀತೆಯನ್ನು ಪ್ರಮದವನದಲ್ಲಿ ಇರಿಸಿದ್ನಲ್ಲ, ಅಲ್ಲಿಗೆ ಈಗ ಆತ ಪ್ರವೇಶ ಮಾಡ್ತಾ ಇದ್ದಾನೆ. ಆ ಪ್ರವೇಶ ಮಾಡುವಂತಹ ಸಂದರ್ಭದಲ್ಲಿ ಏನಾಯಿತು ನೋಡುವ ಮತ್ತೆ ಮುಂದಿನ ಪದ್ಯದಲ್ಲಿ ಇರುವಂಥದ್ದು ವಚನದಲ್ಲಿ. ಅಂತೂ ಭೋಂಕನೆ ಬರ್ಪ ರಾವಣನ ಗಂಡಗಾಡಿಯಂ ಕೆಲದೊಳಿರ್ದ ಖಚರ ಕಾಂತೆಯರ್ ಸೀತಾದೇವಿಗೆ ತೋರ್ಪುದಂ. ಆ, ಅಂತೂ ಭೋಂಕನೆ ಅಂತಂದರೆ ಒಮ್ಮೆಲೆ, ರಾವಣನ ಗಂಡಗಾಡಿಯುಂ ಅಂತಂದರೆ ಪೌರುಷದ ಬೆಡಗು, ಕೆಳದೊಳಿರ್ದ ಅಂತ ಹೇಳಿದ್ರೆ ಅವರ ಪಕ್ಕದಲ್ಲಿದ್ದ, ಯಾರ ಪಕ್ಕದಲ್ಲಿ ಅಂತಂದರೆ ಸೀತೆಯ ಪಕ್ಕದಲ್ಲಿ. ಖಚರಕಾಂತೆಯರು ಅಂದರೆ ಆ ರಾಕ್ಷಸ ಪತ್ನಿಯರು, ಸೀತಾದೇವಿಗೆ ತೋರ್ಪುದಂ, ಸೀತೆಗೆ ತೋರಿಸ್ತಾ ಇದ್ದಾರೆ. ಏನನ್ನ ಅಂತ ಹೇಳಿದ್ರೆ ಆ ಗಂಡಗಾಡಿಯನ್ನು. ಯಾರ ಗಂಡಗಾಡಿಯನ್ನು ಅಂತ ಹೇಳಿದ್ರೆ ರಾವಣನ ಗಂಡಗಾಡಿಯನ್ನು, ಅವನ ಪೌರುಷದ ಬೆಡಗನ್ನು ತೋರಿಸ್ತಾ ಇದ್ದಾರೆ. ಏನು ಅಂತ ಹೇಳಿದ್ರೆ ಇವನು ಸೀತೆಯನ್ನು ನೆನೆಸ್ಕೊಂಡು ಪ್ರಮದವನಕ್ಕೆ ಬಂದನಲ್ಲ, ಆ ಬರುವಂತಹ ದೃಶ್ಯ ಇವರು ಹೇಳ್ತಾ ಇದ್ದಾರೆ. ಬರುವಂಥದ್ದನ್ನು ಈ ಕಚರಕಾಂತೆಯರು ಸೀತಾದೇವಿಗೆ ತಿಳಿಸ್ತಾ ಇದ್ದಾರೆ. ಯಾರು? ಆ ರಾವಣನ ಬರುವಿಕೆಯನ್ನು ತಿಳಿಸ್ತಾ ಇದ್ದಾರೆ, ಬಂದ ಅಂತೇಳಿ. ಬಂದಾದ್ಮೇಲೆ ಏನಾಗ್ತದೆ ಅಂತ ಹೇಳಿದ್ರೆ, ರಾವಣನ ರೂಪು ಸೀತಾದೇವಿಗೆ ತೃಣಕಲ್ಪವಾಯಿತು. ಪತಿಭಕ್ತಿಯೊಳ್ ಆರಿ ವನಿತೆಯ ತೆರದಿಂ ಸದ್ಭಾವನ್ ಒಳಕೊಂಡ ಪುಣ್ಯವತಿಯರ್ ಸತಿಯರ್. ಆ ರಾವಣನ ಪೌರುಷದ ಬೆಡಗಿನಿಂದ ಬಂದ ಬಂದಂತಹ ವಿಚಾರವನ್ನ ಆ ರಾಕ್ಷಸ ಪತ್ನಿಯರು ತಿಳಿಸಿದರು ಸೀತಾದೇವಿಗೆ. ಆವಾಗ ಆ ಸೀತಾದೇವಿಗೆ ರಾವಣನ ರೂಪ ಅನ್ನುವಂಥದ್ದು, ಅವನ ಸೌಂದರ್ಯ ಅನ್ನುವಂಥದ್ದು ಏನಾಗಿದೆ ಅಂತ ಹೇಳಿದ್ರೆ ಸೀತಾದೇವಿಗೆ ತೃಣಕಲ್ಪವಾಯಿತು. ತೃಣ ಅಂತ ಹೇಳಿದ್ರೆ ಹುಲ್ಲು ಕಡ್ಡಿ, ಆ ಹುಲ್ಲು ಕಡ್ಡಿಗೆ ಸಮವಾಯಿತು. ಯಾಕೆ ಅಂತ ಹೇಳಿದ್ರೆ ಪತಿಭಕ್ತಿಯೊಳ್ ಆರಿ ವನಿತೆಯ ತೆರದಿಂ, ಅಪ್ಪಟ ಪತಿಭಕ್ತೆ, ಇಂತಹ
ಆ ಪತಿವ್ರತೆ, ಪತಿಭಕ್ತೆ ಹೊಂದಿರುವಂಥವಳು. ಯಾರು ಕೂಡ ಯಾರಿಗೂ ಈಕೆಗೆ ಈಕೆಯನ್ನು ಹೋಲಿಸಲಿಕ್ಕೆ ಯಾರಿಗೂ ಯಾರಿಗೂ ಕೂಡ ಸಾಧ್ಯವಿಲ್ಲ ಅನ್ನುವ ಹಾಗೆ ಆ ಆಕೆ ಸದ್ಭಾವನೆಯನ್ನು ಒಳಗೊಂಡವಳು. ಅಂತಹ ಪುಣ್ಯವತಿ ಸತಿ, ಅಂತಹ ಪುಣ್ಯವಾದ ಸತಿ ಯಾರು ಅಂತ ಹೇಳಿದ್ರೆ ಸೀತಾದೇವಿಯಾಗಿದ್ದಾಳೆ. ಆಕೆಯ ಮನಸ್ಸಿನಲ್ಲಿ ಈತ ರಾವಣ ಬಂದ ಮೇಲೆ ಆಕೆಯ ಮನಸ್ಸಿನಲ್ಲಿ ಏನು ಓಡ್ತಾ ಇದೆ ಅಂತ ಹೇಳಿದ್ರೆ, ಈ ರಾಕ್ಷಸ ಅವನನ್ನು ನೋಡಿದ ಮೇಲೆ ಸೀತೆಯ ಪ್ರತಿಕ್ರಿಯೆ ಹೀಗಿದೆ. ಏನು ಅಂತ ಹೇಳಿದ್ರೆ, ಏನಂ ಕೇಳ್ದಪೆನೋ ರಘುಸೂನುವ ಲಕ್ಷ್ಮಣನ ಕೊಲ್ಲ ವಾರ್ತೆಯನ್ ಇನ್ನೆಂದು ಆ ನಳಿನಾನನೆ ಬರ್ಪ ದಶಾನನಂ ಕಂಡು ತಾಳ್ದಿದಳ್ ತಲ್ಲಣಮಂ. ಈ ರಾಕ್ಷಸನನ್ನ ನೋಡಿದಾಳೆ, ರಾಕ್ಷಸನ ರಾಕ್ಷಸನನ್ನ ನೋಡಿದ ಮೇಲೆ ಆಕೆ ಇನ್ನೇನು ಕೇಳಲಿಕ್ಕಿದೆಯಾ ಈ ರಾಕ್ಷಸನ ಬಾಯಿಂದ ಅನ್ನುವ ಹಾಗೆ, ಏನಂ ಕೇಳದಪೇನೋ ರಘುಸೂನುವ ಅಂದರೆ ರಾಮ ಲಕ್ಷ್ಮಣ, ಲಕ್ಷ್ಮಣನ ಕುರಿತಾಗಿ ಕೊಲ್ಲ ವಾರ್ತೆಯನ್ ಅಂದರೆ ಕೊಲ್ಲ ಅಂತಂದರೆ ಕೆಟ್ಟ ವಾರ್ತೆ, ಕೆಟ್ಟ ಸುದ್ದಿಯನ್ನ. ಯಾರಿಂದ? ಈ ದಶಾನನನಿಂದ. ಅವನ ಬಾಯಿಂದ ಇನ್ನೇನು ಕೆಟ್ಟ ವಾರ್ತೆಯನ್ನು, ಕೆಟ್ಟ ಸುದ್ದಿಯನ್ನು ಕೇಳಲಿಕ್ಕಿದೆಯೋ ಅಂಥೇಳಿ ನಳಿನಾನನೆ ಅಂದರೆ ನಳಿನಿ ಅಂತಂದರೆ ಕಮಲ, ಆನನೆ ಮುಖ, ಆ ಕಮಲದಂಥ ಮುಖದ ಸೀತೆ ಆ ಅವನು ಬರುವಂಥದ್ದನ್ನು ಕಂಡು ತಾಳ್ದಿದಳು ತಲ್ಲಣಮಂ. ಆಕೆಗೆ ಒಂದು ರೀತಿ ತಲ್ಲಣ ಶುರುವಾಗ್ತಾ ಇದೆ, ತಲ್ಲಣಕ್ಕೆ ಒಳಗಾಗ್ತಾ ಇದ್ದಾಳೆ. ಮುಂದುವರೆದು ಏನಾಯಿತು ಅಂತ ಹೇಳಿದ್ರೆ, ಅಂತೂ ತಲ್ಲಳಿಸುತ್ತಿರ್ದ ಮಾನಿನಿಯ ಎಯ್ದೆ ಬಂದು ದಶಾನನನ್ ಇಂತೆಂದಂ, ಬಹುರೂಪಿಣಿ ವಿದ್ಯೆ ಸಾಧ್ಯಮಾದುದು ಇನ್ನು ಅಸಾಧ್ಯಮಪ್ಪ ಮರುವಕ್ಕಮಿಲ್ಲ, ನಿನ್ನ ನೆಚ್ಚಿನ ರಾಮನ ದೆಸೆಯಂ ಬಿಟ್ಟು ಎನಗೊಡಂಬಟ್ಟು ಸಾಮ್ರಾಜ್ಯ ಸುಖಮನ್ ಅನುಭವಿಸಿನೆ. ಸೀತೆ ವಿಹ್ವಲೀಚೀತ ಬುತ್ತೆ ಸಾರಿ ವಿಹ್ವಲಿ ಭೂತ ಚಿತ್ತೆಯಾಗಿ. ಈ ತಲ್ಲಣದಲ್ಲಿದ್ದಳಲ್ಲ ಸೀತೆ, ಆ ತಲ್ಲಣ ಒಳಗಾಗಿದ್ದಂಥ ಮಾನಿನಿ ಅಂದರೆ ಹೆಣ್ಣು, ಆ ಹೆಣ್ಣಿನ ಸಮೀಪಕ್ಕೆ ಬಂದು, ಎಯ್ದೆ ಒಂದು ಅಂತಂದರೆ ಆಕೆಯ ಸಮೀಪ ಒಂದು ಯಾರು? ದಶಾನನ. ಎಂತಿಂದಂ ಈ ರೀತಿ ಹೇಳ್ದ, ಎಂತಿಂದಂ ಈ ರೀತಿ ಹೇಳ್ದ. ಏನು ಹೇಳ್ದ ಅಂತ ಹೇಳಿದ್ರೆ, ಬಹುರೂಪಿಣಿ ವಿದ್ಯೆ ಸಾಧ್ಯಮಾದುದು, ನನಗೆ ಬಹುರೂಪಿಣಿ ಎನ್ನುವಂಥದ್ದು ವಿದ್ಯೆ ಒಲಿದಿದೆ. ಇನ್ನು ಅಸಾಧ್ಯಮಪ್ಪ, ಇನ್ನು ಅಸಾಧ್ಯವಾದದ್ದು ಮರುವಕ್ಕಮಿಲ್ಲ, ನನ್ನನ್ನು ನನಗೆ ಎದುರು ಪಕ್ಷ ಅನ್ನುವಂಥದ್ದೇ ಇಲ್ಲ. ನಿನ್ನ ನೆಚ್ಚಿನ ರಾಮನ ದೆಸೆಯಂ, ನಿನ್ನ ನೆಚ್ಚಿನ ರಾಮ ಇದ್ದಾನಲ್ಲ ನಿನ್ನ ಪತಿ, ಆ ರಾಮನ ದೆಸೆಯಂ, ಅವನ ದಿಕ್ಕನ್ನು ಕಾ ಕಾಯಬೇಡ, ಅವನನ್ನು ನೆನೆಯಬೇಡ, ಬಿಟ್ಟು ಅದನ್ನು ಬಿಟ್ಟು ಎನಗೊಡಂಬಟ್ಟು ನನಗೆ ಒಲಿ.
ಸಾಮ್ರಾಜ್ಯ ಸುಖವನ್ನು ಅನುಭವಿಸು. ಆ ರಾಮನ ದಿಕ್ಕನ್ನು ಎದುರು ನೋಡದೆ ನನ್ನ ಸಾಮ್ರಾಜ್ಯ ಸುಖವನ್ನು ನೀನು ಅನುಭವಿಸು ಅಂತ ಹೇಳಿ ಹೇಳ್ಬಿಡ್ತಾನೆ. ಆವಾಗ ಈ ಮಾತನ್ನು ಕೇಳಿಸಿಕೊಂಡಂತಹ ಸೀತೆಗೆ ಏನಾಗ್ತದೆ ಅಂತ ಹೇಳಿದ್ರೆ, ವಿಹ್ವಲೀಭೂತ ಚಿತ್ತಿಯಾಗಿ, ಅಂದರೆ ದುಃಖ ಚಿತ್ತ ಮನಸ್ಸಿನ ಒಳಗಿ ಆಗ್ತಾಳೆ. ಅವಳ ಪ್ರತಿಕ್ರಿಯೆ ಏನು ಅನ್ನುವಂಥದ್ದನ್ನು ಮುಂದಿನ ಪದ್ಯದಲ್ಲಿ ನೋಡುವ. ಅದನ್ನು ಮತ್ತೆ ನಾವು ಮುಂದಿನ ತರಗತಿಯಲ್ಲಿ ಚರ್ಚೆ ಮಾಡೋಣ ಅಂಥೇಳಿ ಈ ಪಾಠ, ಈ ಕಾವ್ಯ ನಿಮಗೆ ಅರ್ಥ ಆಗಿದೆ ಅಂತೇಳಿ ಭಾವಿಸಿದ್ದೇನೆ. ದಯವಿಟ್ಟು ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಪಾಠಗಳಿಗಾಗಿ ನೀವು ಬೆಲ್ ಐಕಾನ್ ಒತ್ತಿದರೆ ನೋಟಿಫಿಕೇಶನ್ ಬರ್ತವೆ.